ಹಲೋ ಗುರುವೇ, ಹೇಗಿದ್ದೀರಲ್ಲ? I hope ಎಲ್ಲ ಚೆನ್ನಾಗಿರುತ್ತೆ. ಸೊ ಇನ್ನೊಂದು ಹೊಸ ವ್ಲಾಗಿಗೆ ಸುಸ್ವಾಗತ. ಸೊ ಇವಾಗ ನೋಡಿ, ನಮ್ಮ ಹತ್ರ ಒಂದು ಡ್ಯೂಕ್ ಡ್ಯೂಕ್ ಟೂ ಹಂಡ್ರೆಡು ಮತ್ತು ನಮ್ಮ ಎಕ್ಸ್ಪಲ್ಸ್ ಪ್ಯಾಂಥರ್ ಇದೆ. ಸೊ ಇವಾಗ ಎಲ್ಲಿ ಗೊತ್ತಾ, ಇದು ಬಂದು ಮೈಸೂರು ಎಕ್ಸ್ಪ್ರೆಸ್ ವೇ. ಸೊ ಇವಾಗ ಇದು ವೈನಾಡ್ ಕೇರಳಗೆ ಹೋಗ್ತಾ ಇದ್ದೀವಿ. ಸೊ ಎರಡೇ ಅಂದರೆ ನಾಲ್ಕು ಜನ, ಇದರಲ್ಲಿ ಡಬಲ್ ಡಬಲ್ ಅಂದರೆ ಇದರಲ್ಲಿಬ್ಬರು ಇದರಲ್ಲಿಬ್ಬರು. ಸೊ ಕೇರಳ ವೈನಾಡು, ವೈನಾಡಿಂದ ಆಮೇಲೆ ಬೇರೆ ಬೇರೆ ಅಂದರೆ ಕೇರಳಲ್ಲಿ ಎರಡು ಜಾಗ ಐತೆ, ಮತ್ತು ಇನ್ನು ಬಂದು ಇದು ಊಟಿ ಪ್ಲ್ಯಾನ್ ಐತೆ. ಸೊ ನೋಡೋಣ ಎಲ್ಲಿಗಂತ ಹೆಂಗೆ. ಸೊ ಟೂ ಡೇಸ್ ಟ್ರಿಪ್ ಹಾಕಿದ್ದೀವಿ. ನಾಳೆ ಬೆಳಗ್ಗೆ ಅಷ್ಟರಲ್ಲಿ ಕೇರಳ ಇರ್ತೀವಿ ಅಂದರೆ ಮೆತ್ತಗೆ ಹೋಗ್ತೀವಿ. ಹೋಗಂಗಿದ್ರೆ ಒಂದು ಐದು ಅವರಲ್ಲೇ ಹೊಡೆದು ಬಿಡ್ಬೋದು, ಆದರೆ ಮೆತ್ತಗೆ ಹೋಗ್ತೀವಿ. ನಾಳೆ ಬೆಳಗ್ಗೆ ಅಷ್ಟರಲ್ಲಿ ಕೇ ಇದು ವೈನಾಡು, ಆಮೇಲೆ ವೈನಾಡಿಂದ ಇದು ಊಟಿ ಪ್ಲ್ಯಾನ್ ಐತೆ. ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ನಮ್ಮ ಜೊತೆಗೆ ಒಂದು ಡ್ಯೂಕ್ ಟೂ ಹಂಡ್ರೆಡು ಇದೆ ಇವತ್ತು, ಬಿ ಎಸ್ ಸಿಕ್ಸು. ಮತ್ತು ನಮ್ಮ ಪ್ಯಾಂಥರ್ ನೋಡಿ, ನಮ್ಮ ಪ್ಯಾಂಥರ್ ಯಾವಾಗೂ ಲಗೇಜ್ ಎಲ್ಲ ಹಾಕಿರ್ತೀವಿ. ಇದರಲ್ಲೆಲ್ಲ ಹಾಕೋಕ್ಕೆ ಆಗಲ್ಲ, ಹಾಕ್ಬೇಕಂದ್ರೆ ಒಂದು ಎಕ್ಸ್ಟ್ರಾ ಕಿಟ್ ಹಾಕ್ಕೋಬೇಕು, ಇಲ್ಲ ಪಿಲಿಯನ್ ಇರಬಾರ್ದು. ಆದರೆ ನಮ್ಮದ್ರಲ್ಲಿ ಪಿಲಿಯನ್ ಇದ್ದರೂ ಹಾಕ್ಕೋಬೋದು. ಸೊ ಬನ್ನಿ ಗುರು, ಇವಾಗ ಗಾಡಿ ಸ್ಟಾರ್ಟ್ ಮಾಡಿಲ್ಲ, ನಾವೆಲ್ಲ ನಮ್ಮ ಹುಡುಗರೆಲ್ಲ ಊಟ ಮಾಡೋಕ್ಕಂತ ನಿಲ್ಲಿಸಿದ್ರು. ಸೊ ಎಲ್ಲ ತಿಂದ್ಬಿಟ್ಟು ಸೆಟ್ಟು. ಸೊ ನೋಡಿ, ಅವನು ನೋಡಿರ್ತೀರ ಲಾಸ್ಟ್ ರೈಡ್ ಇದು ಎಲ್ಲಿಗೆ, ತಮಿಳ್ನಾಡಲ್ಲಿ ಬಂದಿದ್ದ. ಸೊ ನೋಡಿ ನಮ್ಮ ಪ್ಯಾಂಥರ್ ಸೆಟಪ್ ಇದು. ಸೊ ಬನ್ನಿ ಆಮೇಲೆ ಸಿಗೋಣ ಗುರು. ಸೊ ಗುರು ಇವಾಗ ಇನ್ನೇನು ಹೊಂಟ್ವಿ, ಎಲ್ಲ ನಾಷ್ಟ ಗೀಷ್ಟ ಎಲ್ಲ ಮಾಡಿಕೊಂಡು. ಸೊ ನೋಡಿ, ಟೂ ಸಿಕ್ಸ್ಟಿ ಫೈವ್ ಕಿಲೋಮೀಟರ್ಸ್ ಇದೆ, ಫೈವ್ ಸಿಕ್ಸ್ ಅವರ್ಸ್ ತೋರಿಸ್ತಿದೆ. ಸೊ ನಾವು ಒಂದು ಹತ್ತಾರಾದರೂ ಪರವಾಗಿಲ್ಲ, ಆರಾಮಾಗಿ ಹೋಯ್ತೀವಿ, ಪೀಸಾಗಿ ಹೋಗೋಣ ಅಂತ ನಮ್ಮ ಪ್ಲ್ಯಾನು. ಸೊ ಅದು ನೋಡಿ ನಮ್ಮ ಡ್ಯೂಕ್ ಅಲ್ಲೋಯ್ತೈತೆ. ಒಬ್ಬೊಬ್ಬೊಬ್ಬೊಬ್ಬೊಬ್ಬ. ಸೊ ಗುರು, ಈ ಹೈವೇಲಿ ಬಿಟ್ಟಿದ್ರೆ ನಮಗಂತೂ ಚರ್ಚ್ ಬಿಸಾಕ್ಬಿಡ್ತಿದ್ವಿ. ಆದರೆ what to do, ದೇವರು ಹಣೆಯಲ್ಲಿ ಬರ್ದಿಲ್ಲ ನಾವು ಎಕ್ಸ್ಪ್ರೆಸ್ ವೇಯಲ್ಲಿ ಹೋಗ್ಬೇಕಂತ. ನಾನು ಎರಡು ಮೂರು ಸರಿ ಹೋಗಿದ್ದೀನಿ ಓಪನ್ ಆಗೋಕ್ಕಿಂತ ಮುಂಚೆ, ಆದರೆ ಇವಾಗ ಇವಾಗ ಈ ಸರ್ವಿಸ್ ರೋಡಲ್ಲೇ ಸಾಯ್ಬೇಕಾ? ಸೊ ಅದು ತಲೆನೋವು. ಸೊ ಅದ್ರಲ್ಲಿ ಬಿಟ್ಟಿದ್ರೆ ಒಂದು ಬೇರೆ ಲೆವೆಲ್ ಇರ್ತಿತ್ತು, ಆದರೆ ಬಿಟ್ಟಿಲ್ಲ, ಏನೋ ಗೊತ್ತಿಲ್ಲ. ಸೊ ಬನ್ನಿ, ಏನಾಗಲ್ಲ, ಸರ್ವಿಸ್ ರೋಡ್ ಇಟ್ಕೊಂಡು old Mysuru road service road ಅಂದ್ಕೊಂಡೇ ಹೋಗ್ಬೇಕು ನಾವು ಇವಾಗ. ಸೊ ಮಾಡೋಕ್ಕೇನು ವಿಧಿ ಇಲ್ಲ. ಸೊ ಗುರು ಏನಿಲ್ಲ, ರೈಡ್ ಎಂಜಾಯ್ ಮಾಡಿ, ನಾನು ಮಾಡ್ತೀನಿ, ನೀವು ನೋಡ್ಬಿಟ್ಟು ಮಾಡಿ, ನಾನು ಮಾಡ್ಬಿಟ್ಟು ಮಾಡ್ತೀನಿ, ಅಂದರೆ ರೈಡು. ಸೊ ಸೊ ಗುರು ಡ್ಯೂಕಿಗೆ ಶಿಫ್ಟ್ ಆದೆ. ಯಪ್ಪ, ಇದು ಯಾವುದೋ ಹಾಫ್ ಕ್ಲಚ್ಚಾ ಫುಲ್ ಕ್ಲಚ್ಚಾ ಫುಲ್ ಕ್ಲಚ್ಚಾಗಿ ಕಿಕ್ಕೋನೆ. ಯಪ್ಪ, ಇದಂತೂ ಓಡ್ಸೋಕೆ ಒಂಥರ ಆಗ್ತೈತೆ ನನಗೆ. ನನ್ನ ಗಾಡಿ ಅಷ್ಟು ಕಂಫರ್ಟಬಲ್ ಈ ಗಾಡಿ ಇಲ್ಲ, ಅಂದರೆ ಓಡ್ಸೋಕ್ಕೆ, ಅಂದರೆ ಲಾಂಗ್ ರೈಡ್ಗೆ. ನಂದ್ರಲ್ಲಿ ಒಳ್ಳೆ ರಾಜ ಕುತ್ಕೊಂಡಂಗೆ ಕುತ್ಕೊತೀನಿ, ಇದ್ರಲ್ಲಿ ರಾಜ ಕುತ್ಕೊಳ್ಳೋಂಗೆ ಆಗಲ್ಲ, ಬಗ್ಬೇಕು.
ಅಪ್ಪ, ಇದು ಕತೆಗಳೇ ಬೇರೆ. ಒಬ್ಬೊಬ್ಬ ಚೆಕ್ ಪೋಸ್ಟಿಂದ ಇವಾಗ ಒಳಗಡೆ ಬಿಟ್ಟರು. ಸೊ ಇವಾಗ ಏನೇನು ಕಾಣಿಸ್ಕೊತಾವಂತ ಗೊತ್ತಿಲ್ಲ. ಆನೆ, ಸಿಂಹ, ಹುಲಿ, ಹುಲಿಯವ್ರ ಮಕ್ಕಳು, ಮಗು, ಮಗ, ಮಗಳು. ಯಾವ ಗುರು ಚಳಿ, ಹೆವಿ ಚಳಿ ಅಪ್ಪ. ಒಂದು ಸ್ವಲ್ಪ ಕಾಲು ಬಿಸಿ ಮಾಡ್ಕೊಳೋಣ. ಅಯ್ಯಯ್ಯಪ್ಪ, ಫುಲ್ಲು ಚಳಿ ಹೊಡಿತೈತೆ. ಫುಲ್ ಅಂದರೆ ಫುಲ್ ಚಳಿ. ರಾತ್ರಿ ಒಳ್ಳೆ ಅಡ್ವೆಂಚರ್ ಆಗೋಯ್ತು ಗುರು ನಮಗಂತೂ ನಿಜ. ನಕ್ಕ ನೋಡಿ, ಹೈ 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 ಬೀಮ್ ಹಾಕಿದ್ರೆ ಅದೆಲ್ಲ ಮರದ ಮೇಲೆ ತೋರಿಸ್ತೈತೆ ಹೋಗು ಅಂತ. ಓಹೋ ಹೋ, ಎಗ್ರಿಸ್ತಾ ಬಿದ್ದವ್ರಲ್ಲಪ್ಪ. ಯಾವುದೋ ಲೊಕೇಶನ್ಗೆ ಬಂದಿದ್ದೀವಿ ಇವಾಗ. ಬೆಳಗ್ಗೆ ಆಯಿತು, ಅದಕ್ಕೆ ನಾನು ಇದು ಮೋಟೋ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಸೊ ನಿನ್ನೆ ಬಿಟ್ಟಿದ್ದು, ನಿನ್ನೆ ರಾತ್ರಿ ಹತ್ತು ಗಂಟೆಗೆ ಬಿಟ್ಟು, ಒಂಬತ್ತು ಎಂಟು ಒಂಬತ್ತು ಗಂಟೆಗೆ ಬಿಟ್ಟಿದ್ದು. ಇವಾಗ ಬಂದ್ವಿ ನೋಡಿ, ರೆಸ್ಟು ಪೆಸ್ಟು ತಗೊಂಡು ಇವಾಗ ಎಲ್ಗೋ ಬಂದಿದ್ದೀವಿ. ನಾನು ಡ್ಯೂಕ್ ಓಡಿಸ್ತಾ ಇದ್ದೀನಿ. ಸೊ ಅವನಿಗೆ ಅದು ಕಂಫರ್ಟಬಲ್ ಅಂತೆ, ಈ ಗಾಡಿ ಓಡ್ಸೋಕ್ಕಾಯ್ತಿಲ್ವಂತೆ, ಅದಕ್ಕೆ ನನ್ನ ಕೈ ಕೊಟ್ಟ. ನಾನು ಚಚ್ಚೋದು ಗೊತ್ತಲ್ಲ, ಸಿಕ್ಕಿದ ಗಾಡಿ ಚಚ್ತೀನಿ ನಾನಂತೂ. ಎಲ್ಗೋದ್ರಪ್ಪ ಕೊಟ್ಟೆ ಅಂತ ಗಾಡಿನ. ಬಂತು ನೋಡಿ ಲೊಕೇಶನ್, ಸೈಕಾಗೈತೆ ಗುರು, ಸೈಕಾಗೈತೆ ಲೊಕೇಶನ್ ಮಾತ್ರ. ಎಲ್ಲ ಟೀ ಗಾರ್ಡನ್ ಇವೆಲ್ಲ. ಟೀನೋ ಕಾಫಿನೋ ಯಾವುದೋ ಗೊತ್ತಿಲ್ಲ, ಟೀ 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 ಕಾಫಿ ಅಲ್ಲ ಟೀ. ಸೈಕಾಗೈತೆ, ಏನು ಹೇಳಿ ಸೈಕಾಗೈತೆ. ಸೊ ಗುರು, ಇವಾಗೊಂದು ವ್ಯೂ ಪಾಯಿಂಟ್ ಹತ್ರ ನಿಲ್ಸಿದ್ದೀವಿ. ಸೊ ವ್ಯೂ ಪಾಯಿಂಟ್ ತೋರಿಸ್ತೀನಿ ನೋಡಿ, ಇಲ್ಲಿಂದನೇ ತೋರಿಸ್ತೀನಿ ನೋಡಿ. ಸೈಕಾಗಿದೆ, ಸೈಕಾಗಿದೆ ವ್ಯೂ ಪಾಯಿಂಟ್ ಮಾತ್ರ. ಮತ್ತು ಇನ್ನೊಂದು ನಮ್ಮ ಗಾಡಿ, ಅವನೇನೋ ಫೋಟೋ ಹಿಡಿತವನೆ, ಅವನೇನೋ ಫೋಟೋ ಹಿಡಿತವನೆ ನೋಡಿ.
ನಮ್ಮ ಲೈನಪ್ಪು. ಸೊ ಗುರು, ಇಲ್ಲಿ ಮೇಲು ಇನ್ನೊಂದು ಮೇಲೆ ಹೋಗಿ ಫುಲ್ಲು ಟಾಪ್ಗೆ ಹೋಗೋಕೆ ಟ್ರೈ ಮಾಡಿದ್ವಿ, ಅದು ಬೈಕ್ ಹೋಗೋಕೆ ಬಿಡಲ್ಲ ಅಂತೆ, ಅದೇನೋ ಜೀಪಲ್ಲೇ ಹೋಗ್ಬೇಕಂತೆ. ಅವ್ರು ನೋಡಿದ್ರೆ ಎಷ್ಟೆಷ್ಟೋ ರೇಟ್ಗಳು ಬೈಕ್ ಬಂದಂಗೆ ಹೇಳ್ತವ್ರೆ. ಸೊ ಅದಕ್ಕೆ ಹೋಗಲಿಲ್ಲ, ಬೇರೆ ಕಡೆ ಇವಾಗ ಹೋಯ್ತೀವಿ. ಬೇರೆ ವ್ಯೂ ಪಾಯಿಂಟ್ ಯಾವ್ದು ಸಿಗುತ್ತದು, ಇಲ್ಲ ಬೇರೆ ಲೊಕೇಶನ್ಗೆ ಹೋಗ್ತೀವಿ ಅಷ್ಟೇ. ಸೊ ನೋಡೋಣ ಏನಾಗುತ್ತೆ ಅಂತ, ಏನೋ ಒಂದು ಅಪ್ಡೇಟ್ ಮಾಡ್ತಾ ಇರ್ತೀನಿ ಬನ್ನಿ. ಸೊ ಗುರು, ಇವಾಗ ಕೆಳಗಡೆ ಹೋಗ್ತಿದ್ದೀವಿ, ಇಲ್ಲೊಂದು ಪಕ್ಕದ್ರಲ್ಲಿ ರೋಡ್ ಹೋಗೈತೆ, ಮನ್ ರೋಡು. ಸೊ ಅಲ್ಲಿಗೆ ಹೋಯ್ತಿದ್ದೀವಿ. ಇವ್ರು ಇವಾಗ ಅಷ್ಟೊತ್ತು ಚೊಂಗ್ಲಾಟ ಆಡ್ತಿದ್ರು. ಇಲ್ಲಿ ನೋಡಿ ಬಕೆಟ್ ನೀರು ತೊಗೊಂಬತ್ತವನೆ. ಸೊ ಬರುತ್ತೆ ಗಾಡಿ ಬರುತ್ತೆ ಬಿಡು.
ಮತ್ತೆ ಬರುತ್ತೆ ಗಾಡಿ.
ಸೊ ಗುರು, ಇದು ಯಾವುದೋ ಆಫ್ ರೋಡು, ಇದು ಬರುತ್ತೆ, ಡ್ಯೂಕ್ ಬರುತ್ತಾ ಇಲ್ವೋ ಗೊತ್ತಿಲ್ಲ ನನಗೆ.
ಹಾಂ,
ಲೈ ಸುಮ್ಮನೆ ಇರ,
ದಾನ್ ಮಾಡ ಅಲ್ಲೇ
ಬರಲ್ಲ ಕಣ ಗಾಡಿ. ಲೈ ಇದು ಬರುತ್ತೆ,
ಬರಲ್ವಾ? ಓಯ್ ಶ್ವೇತ್, ಏ ಲೌಡೆ ಶ್ವೇತ್,
ನಡೆಯೋ ನಡೆಯೋ ನಡೆಯೋ, ಆಫ್ ರೋಡ್ ಹೋಗುತ್ತೆ. ಯಪ್ಪ, ನಂದು ಬರುತ್ತೆ, ಅವಂದು ಬರುತ್ತಾ ಇಲ್ವೋ ಗೊತ್ತಿಲ್ಲ.
ಪಕ್ಕ
ಚೆನ್ನಾಗೈತೆ ಆಫ್ ರೋಡು ನೋಡು ಹೆಂಗೈತೆ. ಇಂಥವೇ ಹುಡುಕ್ಬೇಕು. ದೆಂಗ್ಸ್
ड्यूक की माँ चुदेगी आज, ड्यूक की माँ चुदेगी, मैं तो उतरता हूँ।
ಎಕ್ಸ್ಪಲ್ಸ್ ಆ ಜಾಯೇಗಾ ಉಸ್ಕಾ ಪತಾ ನಹೀ.
हेलमेट पहन के चलना।
ಹೆಂಗೈತೆ ನೋಡಿ ಗುರು ಆಫ್ ರೋಡು.
रुक, मेरे को वीडियो बनाना है ऑफ रोड का। ए
ಲೇ ಇವಾಗಲ್ಲ, ಬರುವಾಗ ಮಾಡು, ಬಾ ಕುತ್ಕೋ.
ऊपर ला।
ಇದು ಎಲ್ಲಿ ತಕ ಹೋಗುತ್ತೋ ಬರುತ್ತೋ ಇಲ್ವೋ, ಆಮೇಲೆ ಗಾಡಿ ಗಾಡಿ ಬರುತ್ತೆ, ಅದು ಬರುತ್ತೋ ಇಲ್ವೋ ಗೊತ್ತಿಲ್ಲ. ಕುತ್ಕೊಳ್ಳಂಗಿದ್ರೆ ಕುತ್ಕೋ, ಇಲ್ಲ ಅವನ ಜೊತೆಗೆ ನಡ್ಕೊಂಬ ಅಷ್ಟೆ. ಇವನು ಹೋಗ್ಲಿ ತಡಿಯಪ್ಪ. ಸೊ ಗುರು ಹೆಂಗೋಯ್ತು ನೋಡಿ ಗುರು ಆಫ್ ರೋಡು. ಯಪ್ಪ, ಇಲ್ಲಿ ಟ್ರ್ಯಾಕ್ಟರ್ ಯಾವುದೋ ಹೋಗೈತೆ. ಜಾವ್ ಜಾವ್ ತುಂಬ ಜಾವ್, ಸೈಡ್ ಬರಲ್ಲ. ಯಾವ ಕಡೆ? ಈ ಕಡೆನಾ? ಏನು ತಾತ ಈ ಕಡೆ ಏನೈತೆ?
ಸುಮ್ಮನೆ ಅಲ್ಲಿ ಡೆಡ್ ಎಂಡ್ ಇದ್ದರೆ ಹೋಗ್ಬೇಡಲ್ಲೇ. ಇಲ್ಲಿ ಹತ್ತಕ್ಕೆ ಈ ಕಡೆ ಕಾಫಿ ಸ್ಟೇಟ್ ಐತದೆ, ಕಾಫಿ ಕುತ್ಕೊಂಡು ಏನು ಮಾಡೋದು? ತಡಿ ತಡಿ, ನಾನು ಯೂಟ ನೋಡ್ಕೊತೀನಿ ಅಲ್ಲಿಗೋಗಿ. ಇವಾಗಿರೋದು ಆ ಹಬ್ಬ ಇವ್ರಿಗೆ. ಹತ್ತುತ್ತಾ? ಅದು ಹತ್ಬಿಡ್ತಾ? ಅದು ಹತ್ಬಿಡ್ತೇನಾ? ಡ್ಯೂಕೆ ಹತ್ತಿಸ್ಕೊಂಡು ಹೋಗ್ಬಿಟ್ಟ ಇದೇನು ಹೋಗಲ್ವಾ? ಅದು ಹತ್ಬಿಡ್ತಾ? ಇದು ಪಕ್ಕ ಬೀಳುತ್ತೆ, ನಂಗೆ ಕಾಲಿಡ್ಸಲ್ಲ. ಸೈಡ್ ಬರ್ರು ಅವನ್ ತಿಳಿ. ಇದು ಹತ್ತುತ್ತಪ್ಪ, ಇದು ಹತ್ಬಿಡ್ತು ಗುರು. ಡ್ಯೂಕೆ ಹತ್ತುತ್ತು ಅನ್ನೋದ್ಮೇಲೆ off road bike off ರೋಡಲ್ಲಿ ಹತ್ತಲ್ವ ಹೇಳಿ? ಒಬ್ಬೊಬ್ಬೊಬ್ಬೊಬ್ಬ ಹಚ್ಬಿಟ್ಟೆ ಇದನ್ನು. ಯಪ್ಪ, ಯಾವ ಥರ ಆಫ್ ರೋಡ್ ಗೊತ್ತಾ ಇದು? ಗಾಡಿಗಳೇ ಬರಲ್ಲ ಆ ಥರ ಆಫ್ ರೋಡ್ ಇದು. ಸುಮ್ಮನೆ ನುಗ್ಗಿಸ್ಬಿಟ್ವಿ ಯಾವುದೋ ಜಾಗ ಐತೆ ಅಂತ, ನೋಡಿದ್ರೆ ಅರ್ಧಕ್ಕೆ ಬ್ಲ್ಯಾಕು. ಆ ಕಡೆ ತೋಟ ಗೀಟ ಇಕ್ಕೋರಂತೆ. ಯಪ್ಪ, ಏನಾಯ್ತು? ಯಾವ ಕಡೆಯಿಂದ ಬಂದ್ರಿ?
ಹಂಗೆ ಬಂದು
ಹಾಗೆ ಬಂದ್ರ?
ಆರಾಮ್ಸೆ ಬಂತು.
ಆರಾಮ್ಸಾಗಿ ಬಂತು.
ಅದು ಬರೀ ನೋಡಕ್ ಹಂಗಿತ್ತು.
ಅಲ್ಲಿ ಮನ್ ಮರಳಿದ್ದಿದ್ರೆ ಅವಾಗ ಬರ್ತಿರ್ಲಿಲ್ಲ.